சண்டாமார்க்கன் ஏதேதோ கூறுகின்றான். நான் நம்பவில்லை.
நீங்கள் நம்ப தயாராக இல்லை.
இதோ உன் தந்தையின் பெயரை உலகமே தெய்வம் என்று உச்சரிக்கின்ற இரண்யா நமகா என்ற நாமத்தை ஒரு முறை
இதோ தந்தையின் பெயரை உச்சரிக்கின்ற இரண்யாய நமக நாமத்தை ஒரு முறை சொல் பார்க்கலாம்.
வந்ததென்னடா என் மைந்தா?
ಜಾನಪದ ಪರಿಷತ್ತು ಕಳೆದ 40 ವರ್ಷಗಳಿಂದ ಜಾನಪದದ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದೆ. ಇದು ಮಾನ್ಯ ಹಿರಿಯರಾದ ಎಚ್.ಎಲ್. ನಾಗೇಗೌಡರು ಸಂಸ್ಥಾಪನೆ ಮಾಡಿದಂಥ ಒಂದು ಪರಿಷತ್ತು. ಮತ್ತು ಇದರ ಮೂಲಕ ಈಗ ಅವರಿಗೆ 100 ವರ್ಷ ತುಂಬಿದ ಸಂದರ್ಭ, ಅಂದರೆ ನಾಗೇಗೌಡರಿಗೆ 100 ವರ್ಷ ತುಂಬಿದ ಸಂದರ್ಭದಲ್ಲಿ ಈ ಜಾನಪದ ಪರಿಷತ್ತು ಒಂದು ತೀರ್ಮಾನ ಮಾಡ್ತೇನೆ. ಏನು ಅಂತಂದರೆ, ನಾಗೇಗೌಡರ ಹೆಸರಿನಲ್ಲಿ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಬೇಕು. ಅದನ್ನು ಕರ್ನಾಟಕದ ಜನಪದ ಕಲಾವಿದರನ್ನು ಮೊದಲುಗೊಂಡಂತೆ ರಾಜ್ಯದ ಬೇರೆ ಬೇರೆ ಜನಪದ ಕಲಾವಿದರಿಗೂ ಕೂಡ ಹಿರಿಯ ಕಲಾವಿದರಿಗೆ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಕಳೆದ ಕೆಲವು ವರ್ಷಗಳಿಂದ ಇದನ್ನು ಕೊಡ್ತಾ ಬರ್ತಾ ಇದ್ದೀವಿ. ಕಳೆದ ವರ್ಷ ನಾವು ನಮ್ಮ ಕರ್ನಾಟಕದವ್ರಿಗೆ ಕೊಟ್ಟಿದ್ವಿ, ಅದರ ಹಿಂದಿನ ವರ್ಷ ಆಂಧ್ರ ಪ್ರದೇಶಕ್ಕೆ ಕೊಟ್ಟಿದ್ವಿ, ಅದರ ಹಿಂದಿನ ವರ್ಷ ಕೇರಳಕ್ಕೆ ಕೊಟ್ಟಿದ್ವಿ, ಮತ್ತು ಈಗಾಗಲೇ ಹಿಂದಿನಲ್ಲಿ ಕೂಡ ಕೊಟ್ಟಿದ್ದೀವಿ ನಾವು. ಈ ವರ್ಷ ಇದು ಯಾವುದು ತಮಿಳುನಾಡಿನ ತೆರಕೂತು ಅನ್ನುವಂಥ ಕಲೆ. ತೆರಕೂತು ಅಂತಂದರೆ ನಮ್ಮ ಮೂಡುಗಪಾಯಿ ಯಕ್ಷಗಾನ ಏನಿದೆ, ಯಕ್ಷಗಾನದ ಇನ್ನೊಂದು ರೂಪ, ದ್ರಾವಿಡ ಕಲೆಯ ಆದಿಮ ರೂಪಗಳಿವೆಲ್ಲ. ಅಂಥ ಕಲೆಯನ್ನು ತಮಿಳುನಾಡಿನಲ್ಲಿ ಉಳಿಸಿ ಬೆಳೆಸ್ತಿರ್ತಕ್ಕಂಥ 80 ವರ್ಷದ ಈ ಲಕ್ಷ್ಮೀಪತಿ ಎನ್ನುವಂಥವ್ರಿಗೆ ಈ ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದೀವಿ. ಅಂದರೆ ಇದ್ರ ಮೂಲಕ ಏನಪ್ಪ ಅಂತಂದರೆ, ಯಾವ ಕಲೆಗಳು ನಶಿಸಿ ಹೋಗ್ತಾ ಇವೆ, ಯಾವ ಕಲೆಗಳು ಜನಮಾನಸದಿಂದ ದೂರ ಆಗೋಗ್ತಾ ಇವೆ, ಅಂಥ ಕಲೆಗೆ ಪ್ರೋತ್ಸಾಹ ಕೊಡುವ ಮೂಲಕ ಅದನ್ನು ಉಳಿಸುವ ಕೆಲಸವನ್ನು ಕೂಡ ಮಾಡಬೇಕು. ಅಂಥ ಕಲಾವಿದರನ್ನ ಪ್ರೋತ್ಸಾಹಿಸುವ ಮೂಲಕ ಈ ಕಲೆಗಳು ಉಳಿತವೆ ಅಂತೇಳಿ ನಮ್ಮ ನಂಬಿಕೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕರ್ನಾಟಕ ಜಾನಪದ ಪರಿಷತ್ತು ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಂಥ ಒಂದು ರಾಷ್ಟ್ರೀಯ ಪುರಸ್ಕಾರದ ಸಮಾರಂಭವನ್ನು ಏರ್ಪಾಟು ಮಾಡಿ ನಾವು ಕೊಟ್ಟಿದ್ದೀವಿ. ಸುಮಾರು 1 ಲಕ್ಷ ರೂಪಾಯಿ ಮಾಡಿ ಈ ಕಲೆಯನ್ನು ಉಳಿಸ್ಕೊಳ್ಳುವ ಕೆಲಸ ಮಾಡಬೇಕು ಅಂತ. ಇಲ್ಲ ಇಲ್ಲ, ಇನ್ನು ಮುಂದೆ ನಾವು ನಮಗೊಂದು ಒಂದು ನೋಡಿ ಹೊರ ರಾಜ್ಯದಲ್ಲಿ ಕರೆಸಿ ನಮ್ಗೆ ಈ ರೀತಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ರಿ ಅಂದರೆ ಈ ಕಲೆ ಏನೋ ಭಾಳ ಮಹತ್ವದಿದೆ, ಇದನ್ನು ಉಳಿಸ್ಬೇಕು, ಉಳಿಸೋ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಕೂಡ ಕಲಾವಿದರು ಹೇಳಿದ್ರು.
ಕಲಾವಿದರು ಕೂಡ ಪದವೀಧರರುಗಳು ಆಗಿದ್ದಾರೆ ಸರ್, ಅದ್ರ ಬಗ್ಗೆ ಉಳಿಸ್ಕೊಂಡು ಹೋಗೋ ಕೆಲಸಗಳು ಮಾಡಕ್ಕೆ.
ಈಗ ಅಂದರೆ ನೋಡಿ, ಉಳಿಸೋದು ಬೆಳೆಸೋದು ಅಂದರೆ ಪದವೀಧರರು ಮತ್ತು ಎಜುಕೇಟೆಡ್ಸ್ ಯಾರಾಗಿದ್ದಾರೆ, ಯಾರು ವಿದ್ಯಾವಂತರು ಅವರೇ ಪ್ರವೇಶ ಮಾಡಬೇಕು ಇದಕ್ಕೆ.
ಹೌದು.
ಈಗ ಉದಾಹರಣೆಗೆ ನಿಮಗೆ ಮಂಗಳೂರು ಮತ್ತು ಕಾರವಾರದ ಕಡೆಗೆಲ್ಲ ಇರುವಂಥ ಯಕ್ಷಗಾನ ಇದೆಯಲ್ಲ, ಆ ಯಕ್ಷಗಾನ ಉಳಿದಿರೋದೇ ವಿದ್ಯಾವಂತರ ಪ್ರವೇಶದಿಂದ.
ಹೌದು.
ಶಿವರಾಮ್ ಕಾರಂತರು ಮೊದಲು ಪ್ರವೇಶ ಮಾಡಿದ್ರಲ್ಲಿ ಯಾವುದಕ್ಕೆ, ಆ ಕಲೆಯನ್ನು ಉಳಿಸೋದಕ್ಕೆ.
ಇವತ್ತು ಕರಾವಳಿ ಯಕ್ಷಗಾನ ವಿಶ್ವಪ್ರಸಿದ್ಧ ಆಗ್ಬಿಟ್ಟಿದೆ.
ಹಾಂ.
ಯಾಕೆ ಅಂದರೆ ವಿದ್ಯಾವಂತರು ಅದರಲ್ಲಿ ಪ್ರವೇಶ ಮಾಡಿ ಆಧುನಿಕ ರೀತಿಯ ಸ್ಪರ್ಶವನ್ನು ಕೊಟ್ಟು ಹೊಸ ಪೀಳಿಗೆಗೂ ಕೂಡ ಅದು ಅರ್ಥ ಆಗುವ ರೀತಿಯಲ್ಲಿ ಆ ವೇಳೆಯನ್ನು ಕಡಿಮೆ ಮಾಡಿಕೊಂಡು ವೇದಿಕೆಗಳನ್ನು ಇನ್ನಷ್ಟು ಸಜ್ಜು ಮಾಡಿಕೊಂಡು ಮಾಡಿದ್ರೆ ಆ ಕಲೆ ಖಂಡಿತ ಉಳೀತದೆ. ವಿದ್ಯಾವಂತರ ಪ್ರವೇಶ ಆಗಬೇಕಾದದ್ದು ಸತ್ಯ.
Thank you sir. ಗೆಸ್ಟ್ಗಳು ಯಾರು ಬಂದಿದ್ರು ಸರ್?
ಗೆಸ್ಟ್ಗಳು ಇವತ್ತು ನಮ್ಮ ಈ ಪ್ರಶಸ್ತಿ ಸಮಾರಂಭಕ್ಕೆ ಇದರ ಉದ್ಘಾಟನೆಯನ್ನು ನಮ್ಮ ಹಿರಿಯ ಕವಿ ಮತ್ತು ಕನ್ನಡದ ಬಹಳ ಮುಖ್ಯವಾದಂಥ ಒಬ್ಬ ಲೇಖಕರಾದಂಥ ಎಸ್.ಟಿ. ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿದ್ರು. ಮತ್ತು ಪ್ರಶಸ್ತಿ ಪ್ರದಾನವನ್ನು ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸದಸ್ಯರಾದಂಥ ಶ್ರೀ ಡಾಕ್ಟರ್ ಮಂಜುನಾಥ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದ್ರು.
CN Manjunath.
CN Manjunath ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ಮತ್ತು ನಮ್ಮ ವಿಜಯನಗರದ ಆದಿಚುಂಚನಗಿರಿ ಮಠದ ಸೌಮ್ಯನಾಥ ಸ್ವಾಮೀಜಿಯವರು ಅದರಲ್ಲಿ ಉಪಸ್ಥಿತರಿದ್ದರು. ಮತ್ತು ಹೀಗೆ ಮತ್ತು ಎಲ್ಲರೂ ಒಳ್ಳೆ ಒಂದು ಲಕ್ಷ್ಮೀಪತಿ ಅವರಿಗೆ ಎಲ್ಲರೂ ಸೇರಿ ಒಂದು ಗೌರವ ಪ್ರಶಸ್ತಿಯನ್ನು ನೀಡುವ ಮೂಲಕ ಆ ಕಲೆಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಂಗಾಗಿದೆ ಅಂತೇಳಿ ನನ್ನ ಅಭಿಪ್ರಾಯ.
Thank you, thank you sir.
Thank you sir, thank you.
ನಮಸ್ಕಾರ. ನನ್ನ ಹೆಸರು ಹೀಚಿ ಬೋರ್ಲಿಂಗಯ್ಯ, ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಮತ್ತು ಹಿಂದೆ ಕನ್ನಡ ವಿಶ್ವವಿದ್ಯಾಲಯದ ಮಾಜಿ ಕುಲಪತಿ ಕೂಡ ಹೌದು.